ಒಂದು ನಮಗೆ ಎಲ್ಲ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಜನತೆ ಬಗ್ಗೆ ನಾನು ಬಯಸೋದೇನೆಂದರೆ, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮುಂದೆ ಬರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಇರ್ತಕ್ಕಂಥದ್ದು. ಆದ್ದರಿಂದ ಇವತ್ತು ಶಿಕ್ಷಣದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ನಮ್ಮ ಮಗು ಆದಿತ್ಯ ಅಂತಕ್ಕಂಥ ಮಗು ಇಲ್ಲಿ ಹುಳಿಯಾರು ಶಾಲೆಯಲ್ಲಿ, ಎಂತ ಶಾಲೆ, ವಿದ್ಯಾವರ್ಧಕ ಶಾಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಜಿಲ್ಲೆಗೆ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತು ಪೋಷಕರು ಮತ್ತು ಶಿಕ್ಷಕರಿಗೆ ಇದರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಆ ಸಂಸ್ಥೆಯವರು ಕೂಡ ಸಾಕಷ್ಟು ಪರಿಶ್ರಮ ಹಾಕಿ ಆ ಮಗುಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ ಮತ್ತು ಅವರ ಪೋಷಕರು ಕೂಡ ಹೆಚ್ಚಿನ ರೀತಿಯಲ್ಲಿ ಆ ಮಗು ವಿದ್ಯಾಭ್ಯಾಸಕ್ಕೆ ಏನೇ ಕೊರತೆ ಬರದ ರೀತಿಯಲ್ಲಿ ಅವನಿಗೆ ಸ್ಪಂದಿಸಿ ಅವನು ಓದಲಿಕ್ಕೆ ಎಲ್ಲ ರೀತಿಯ ಅವನಿಗೆ ಸೌಕರ್ಯ ಮತ್ತು ವಿಶ್ವಾಸವನ್ನು ತುಂಬಿರೋದ್ರಿಂದ ಆ ಮಗು ಇಷ್ಟು ಅಂಕವನ್ನು ಪಡೀಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಶಿಕ್ಷಣ ಇಲಾಖೆ ಹೆಚ್ಚಿನ ರೀತಿಯಲ್ಲಿ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಇವತ್ತು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು SLCನಲ್ಲಿ ಹಲವಾರು ರೀತಿಯಲ್ಲಿ ನಾವು ಪರೀಕ್ಷೆಯಲ್ಲಿ ಅವ್ರಿಗೆ ಪ್ರಯತ್ನಗಳನ್ನ ಮಾಡಿಸ್ತಕ್ಕಂಥದ್ದು ಮತ್ತು ಅಭ್ಯಾಸಗಳನ್ನ ಮಾಡಿಸ್ತಕ್ಕಂಥದ್ದು. PUCನಲ್ಲೂ ಅಷ್ಟೇ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಎಲ್ಲ ರೀತಿ ಬೋಧನೆಯನ್ನು ಮಾಡ್ತಾ ಇರೋದ್ರಿಂದ ಇವತ್ತು ಈ ಮಕ್ಕಳು ಇಷ್ಟು ಹೆಚ್ಚಿನ ಅಂಕವನ್ನು ಪಡೆದು ತಾಲೂಕಿಗೆ ಮತ್ತು ಜಿಲ್ಲೆಗೆ ಕೀರ್ತಿ ತರ್ತಕ್ಕಂಥದ್ರಿಂದ ಹೆಮ್ಮೆ ಆಗಿದೆ. ಅವ್ರ ಹೆತ್ತವ್ರಿಗೂ ಕೂಡ ಹೆಮ್ಮೆ ಮತ್ತು ಸಮಾಜಕ್ಕೂ ಕೂಡ ಒಂದು ಹೆಗ್ಗಳಿಕೆಯನ್ನು ತಂದಿರತಕ್ಕಂಥ ಆದಿತ್ಯ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಅವ್ರ ಕುಟುಂಬ ಮತ್ತು ಅವರ ಶಿಕ್ಷಕ ವೃಂದಕ್ಕೆ ಮತ್ತು ಅವರ ಸಂಸ್ಥೆಗೆ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ತಾಲೂಕಿನ ಪರವಾಗಿ, ಶೈಕ್ಷಣಿಕ ಇಲಾಖೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ತಾಲೂಕಿನಲ್ಲಿ ಸುಮಾರು 10 ವರ್ಷಗಳಿಂದ ನಾವು ಈ ಥರ ಮಕ್ಕಳಿಗೆ, ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಅವರಿಗೆ ಅಭ್ಯಾಸಗಳು ಮಾಡಿಸ್ತಕ್ಕಂಥದ್ದು, ತರಬೇತಿಗಳನ್ನ ನೀಡೋದ್ರಲ್ಲಿ ಮತ್ತು ಅವ್ರಿಗೆ ಆರ್ಥಿಕ ಮಟ್ಟನೂ ಕೂಡ ಸುಧಾರಿಸಲಿಕ್ಕೆ ಸಾಧ್ಯ ಆಗದಂಥ ಹಲವಾರು ಕುಟುಂಬಗಳಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಹೊರೆ ಆಗಬಾರ್ದು ಅಂತ ನಾವು ಕೆಲವು ಸ್ನೇಹಿತರೆಲ್ಲ ಸೇರಿಕೊಂಡು ಇವತ್ತು ಹಲವಾರು ವರ್ಷಗಳಿಂದ ಇವತ್ತು CET NEET ಕೋಚಿಂಗನ್ನು ತಾಲೂಕಿನಲ್ಲಿ ಮಾಡ್ತಿದ್ದೇವೆ. ಈ ಬಾರಿನೂ ಕೂಡ ಸುಮಾರು 367 ಜನ ಮಕ್ಕಳು CET ತರಬೇತಿಗೆ ಚಿಕ್ಕನಾಯಕನಹಳ್ಳಿಗೆ ಬರ್ತಾ ಇದ್ದಾರೆ. ಇವತ್ತು 119 ಜನ ಮಕ್ಕಳು ಹೊರಗಡೆ, ನಮ್ಮ ತಾಲೂಕಲ್ದಲ್ಲೇ ಹೊರಗಡೆಯಿಂದ ಮಕ್ಕಳು ಕೂಡ ಬರ್ತಾ ಇರೋದು ನೋಡಿದಾಗ ಖಂಡಿತ ಯಾರೇ ಬರಲಿ ವಿದ್ಯಾಭ್ಯಾಸಕ್ಕೆ ಎಲ್ಲಿಂದ ಬಂದರೂ ಕೂಡ ಅವ್ರಿಗೆ ಆ ಎಲ್ಲ ರೀತಿಯ ಒಂದು ನುರಿತ ಅಲ್ಲಿ ಫ್ಯಾಕಲ್ಟೀಸ್ ಕಡೆಯಿಂದ ಮತ್ತು ಅವರಿಗೆ ಮೆಟೀರಿಯಲ್ಸು ಕೂಡ, ಪುಸ್ತಕಗಳನ್ನು ಕೂಡ ಅವರಿಗೆಲ್ಲ ವಿತರಣೆ ಮಾಡೋದ್ರ ಜೊತೆಯಲ್ಲಿ ಅವರಿಗೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲದೂ ಕೂಡ ಉಚಿತವಾಗಿ ಒಂದು ನೆರವೇರಿಸುವಂಥದ್ದನ್ನ ನಾವೆಲ್ಲ ಸ್ನೇಹಿತರು ಸೇರಿ ಸುಮಾರು 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ. ಮುಂದೆನೂ ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದು, ಇನ್ನೂ ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಅಲ್ಲಿ ತರಬೇತಿಯನ್ನು ನೀಡೋಕ್ಕೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದ್ದೇವೆ. ಯಾಕೆ ಅದನ್ನು ಅಂತಂದರೆ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಇವತ್ತು ಅವರಿಗೆ ಯಾವಾರು ಟೆಕ್ನಿಕಲ್ ಕೋರ್ಸ್ಗೆ ಹೋಗುವಂಥದ್ದಕ್ಕೆ ಅನುಕೂಲ ಆಗೋಕ್ಕೆ ಅಲ್ಲಿ ಮಾಹಿತಿ ಕೊಡ್ತಕ್ಕಂಥದ್ದು. ನಾವು ಕೆಲವರಿಂದ ಇನ್ಸ್ಪೈರಿಂಗ್ ಸ್ಪೀಚಸ್ಸು ಕೂಡ ಮಾಡಿಸ್ತೇವೆ ಆ ಇಲಾಖೆಯವ್ರನ್ನ ಕರೆದು. ಇದರಿಂದ ಎಲ್ಲೆಲ್ಲಿ ಅವರು ಅವ್ರಿಗೆ ಗೊತ್ತಿಲ್ಲದೆ ಇರೋ ಸ್ಥಳಗಳು ಹೋಗೋದಂಥ ಸಂದರ್ಭದಲ್ಲಿ ಸಾಕಷ್ಟು ಅವ್ರಿಗೆ ವಿಷಯಗಳನ್ನ ಕೊಡ್ತಕ್ಕಂಥದ್ದು ಅವರು ಮಾಡಿದ್ರೆ ಖಂಡಿತ ಅವ್ರಿಗೆ ಎಲ್ಲೂ ಕೊರತೆ ಆಗದ ರೀತಿಯಲ್ಲಿ ಇವತ್ತು ಆ ಟೆಕ್ನಿಕಲ್ ಕೋರ್ಸ್ನ ಅಭ್ಯಾಸ ಮಾಡೋಕ್ಕೆ ಅಲ್ಲಿ ಹೋಗಿ ಅವರು ಅಲ್ಲಿ ಎನ್ರೋಲ್ ಆಗಲಿಕ್ಕೆ ಅನುಕೂಲ ಆಗ್ತದೆ. ಇದೆಲ್ಲದನ್ನು ವ್ಯವಸ್ಥೆ ಮಾಡಿಕೊಡೋ ನಿಟ್ಟಿನಲ್ಲಿ ಇವತ್ತು ನಾವು ತಾಲೂಕು ವತಿಯಿಂದ ಈ ಕಾರ್ಯಕ್ರಮ ಒಂದು CET coaching ಸೆಂಟರ್ನ ನಾವು ಮಾಡ್ತಾ ಇದ್ದೇವೆ. ಖಂಡಿತ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ. ನಮ್ಮ ತಾಲೂಕಿನ ಮಕ್ಕಳು ಎಲ್ಲರೂ ಕೂಡ ಅವ್ರ ಕಾಲ ಮೇಲೆ ಅವ್ರು ನಿಲ್ಲಬೇಕು ಅನ್ನೋದೇ ನಮ್ಮ ಒಂದು ಗುರಿ ಆಗಿರೋದ್ರಿಂದ ಖಂಡಿತ ಕಳೆದ ವರ್ಷ ಸುಮಾರು 62 ಜನ ಮಕ್ಕಳು ಸರ್ಕಾರಿ ಒಂದು ಫ್ರೀ ಒಂದು ಸೀಟನ್ನು ತಗೊಂಡಿರ್ತಕ್ಕಂಥದ್ದು. 32 ಜನ ಮಕ್ಕಳು ಇಂಜಿನಿಯರಿಂಗಲ್ಲಿ ಮತ್ತು ಅಗ್ರಿಕಲ್ಚರು ಮತ್ತು ವೆಟರ್ನರಿ ಈ ಥರ ಹಲವಾರು ಇದರಲ್ಲಿ ಸುಮಾರು 62 ಜನ ಮಕ್ಕಳು ಗೌರ್ಮೆಂಟ್ ಸೀಟನ್ನು ತಗೊಂಡಿರೋದ್ರಿಂದ ಖಂಡಿತ ಅವ್ರಿಗೆ ಒಳ್ಳೆಯ ಅವಕಾಶಗಳು ದೊರಕುತ್ತದೆ. ಆದ್ದರಿಂದ ಇಂಥ ಅವಕಾಶಗಳನ್ನ ಒದಗಿಸ್ಕೊಡ್ಲಿಕ್ಕೆ ನಾವೆಲ್ಲ ಮುಂದಾಗಿದ್ದೇವೆ ಅಂತ ಹೇಳಲಿಕ್ಕೆ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಎಲ್ಲ ಮಕ್ಕಳಿಗೂ ಕೂಡ ನಾನು ವಿನಂತಿ ಮಾಡ್ಕೋತೇನೆ. ಒಂದು ತಾಲೂಕಿನಲ್ಲಿ ಏನು ಮಾಡಿದರು, ಈಗ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇಡೀ ರಾಜ್ಯದಲ್ಲಿ ಬೇರೆ ಆಂಧ್ರದವರಿಂದ ಏನೋ ಆನ್ಲೈನು CET coaching ಮಾಡಿಸ್ಲಿಕ್ಕೆ ಹೊರಟರು. ಅದು ಯಾಕೋ ವಿಫಲವಾಯಿತು. ಮಕ್ಕಳು 3-4 ಜನ ಬರ್ತಾ ಇದ್ದಿದ್ದಂಥದ್ದು ನೋಡಿ ಅದನ್ನು ಅವರು ನಿಲ್ಲಿಸಿರ್ತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ಆನ್ಲೈನ್ ಕ್ಲಾಸಸ್ ಮುಖಾಂತರ ಹೇಳಿದ್ರೆ ಮಕ್ಕಳಿಗೆ ಅರ್ಥ ಆಗಲ್ಲ. ಅದನ್ನು ಅವರು ಅವ್ರಿಗೆ ಏನಾದ್ರು ಕ್ಲಾರಿಫಿಕೇಶನ್ಸ್ ಕೇಳಬೇಕು ಅಂದರೆ ಅಲ್ಲಿ ಅವಕಾಶಗಳಿರಲ್ಲ. ಆದ್ದರಿಂದ ನೇರವಾಗಿ ಪ್ರತಿ ಕಾಲೇಜಲ್ಲೂ ಕೂಡ ಫಸ್ಟ್ ಇಯರ್ PUCಯಿಂದನೇ ಈ ಥರ ತರಬೇತಿಗಳನ್ನ ಕಾಲೇಜುಗಳಲ್ಲಿ ನೀವು ಮಾಡಿದ್ರೆ ಮಕ್ಕಳು ಸುಲಲಿತವಾಗಿ ಇಂಥ ಒಂದು CET, NEET ಇರ್ಬೋದು, ಯಾವುದೇ ಒಂದು ಟೆಕ್ನಿಕಲ್ ಕೋರ್ಸ್ಗೆ ಹೋಗಲಿಕ್ಕೆ ಅವ್ರಿಗೆ ಅಂಥ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿದಾಗ ಸುಲಲಿತವಾಗಿ ಅದನ್ನು ಎದುರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಸರ್ಕಾರ ಇವತ್ತು ಇಂಥದಕ್ಕೆ ಉತ್ತೇಜನ ಕೊಡಲಿ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕೆ. ಯಾಕೆಂದರೆ ಸರ್ಕಾರಿಗೆ ಇವತ್ತು ಅವ್ರಿಗೆ ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, 2% ಕೂಡ ಸರ್ಕಾರಿ ಹುದ್ದೆಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಇವತ್ತು ಅವ್ರು ಎಲ್ಲೇ ಹೋಗಲಿ ಅವರ ಅದು ದುಡಿಮೆಯನ್ನು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಮಕ್ಕಳನ್ನು ನಾವು ವಿದ್ಯಾವಂತರನ್ನಾಗಿ ಮಾಡೋದಕ್ಕೆ ದಯಮಾಡಿ ಸರ್ಕಾರ ಅದ್ರ ಕಡೆ ಹೆಚ್ಚಿನ ಗಮನ ಹರಿಸಲಿ ಅಂತಕ್ಕಂಥದ್ದನ್ನ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ.